ಇರಿ, ರಾಯಮನ್ ಬರ್ಕೊಂಡು. ಹಾಂ.
ಬನ್ನಿ ಮಕ್ಕಳೇ.
ಅಮ್ಮ ಬರ್ರಪ್ಪ.
ಎತ್ಕೋಣ.
ನಮಸ್ಕಾರ. ಇವತ್ತು ಎತೂರಹಳ್ಳಿ ಗ್ರಾಮ ಇದು. ನಮ್ಮ ಹೆಸರು ಸತೀಶ್ ಕುಮಾರ್ ಅಂತ. ಇವತ್ತು ನಮ್ಮ Pragathi Charitable Trust ಅವರ ನಮ್ಮ ಅಧ್ಯಕ್ಷರಾದಂಥ ನಮ್ಮ ಮುನೇಶ್ ಸಾಹೇಬ್ ಬಂದಿದ್ದಾರೆ, ಸಾರ್ ಬಂದಿದ್ದಾರೆ. ಏನಪ್ಪ ವಿಷಯ ಅಂದರೆ, ನೋಡಿ, ನಮಗೆ ಸುಮಾರು ಒಂದು 3 ವರ್ಷದ ಹಿಂದೆ ನನ್ನ ಮಗನಿಗೆ ಕಿವಿ ಸ್ವಲ್ಪ ಕೇಳಿಸೋದು, ಜ್ವರ ಬಂದು ಕಿವಿ ಕೇಳಿಸೋದು ಕಡಿಮೆ ಆಗಿತ್ತು. ಅವತ್ತಿಂದ ನಾವು ಸುಮಾರು ಹಾಸ್ಪಿಟಲ್ಗಳೆಲ್ಲ ಚೆಕಪ್ ಮಾಡಿಸಿ ಎಲ್ಲ ಕಡೆ ತೋರಿಸ್ತಾ ಇದ್ವಿ. ಬಟ್ ಏನು ಸರಿಯಾಗಿ ವಾಸಿ ಆಗ್ತಾ ಇರಲಿಲ್ಲ. ಆಮೇಲೆ ಒಂದು ಹಾಸ್ಪಿಟ್ಲಲ್ಲಿ ಹೇಳಿದ್ರು, ನಮ್ಮ RL Jalappa ಹಾಸ್ಪಿಟ್ಲ್ಗೆ ಹೋಗಿದ್ದೆ. ಅವರು ನೀವೊಂದು ಡಿವೈಸ್ ಹಾಕ್ಕೋಬೇಕು ಕಿವಿಗೆ, ಇಲ್ಲಾಂದರೆ ಆಗಲ್ಲ, 50% ಕೇಳಿಸ್ತಾ ಇದೆ, ನಾವು ಡಿವೈಸ್ ಕೊಟ್ಟ ಮೇಲೆ ನಾರ್ಮಲ್ ಆಗಿ ಆಗ್ತಾರೆ ಅಂತ. ನಾವು ಆ ಒಂದು ಇದರಲ್ಲಿ ನಾವು ಯೋಚನೆ ಮಾಡಿ, ನನಗೂ ಸ್ವಲ್ಪ ಫೈನಾನ್ಷಿಯಲಿ ತುಂಬ ಕಷ್ಟ ಇತ್ತು, ಮನೆ ನಿರ್ವಹಣೆ ಮಾಡೋದು ಇವೆಲ್ಲ ತುಂಬ ಕಷ್ಟದಲ್ಲಿದ್ದಾಗ ನನಗೆ ಇವರ ಒಂದು ನಮ್ಮ ಮುನೇಶ್ ಸರು ಸುಮಾರು ಕಡೆ ಅಂಗವಿಕಲರಿಗಾಗಲಿ ಮತ್ತು ಸ್ವಲ್ಪ ನಿರಾಶ್ರಿತರಿಗೆ, ಬಡ ಮಕ್ಕಳಿಗೆ, ಸಮಾಜದಲ್ಲಿ ಯಾರ್ಯಾರು ಶೋಷಿತರು, ಯಾರ್ಯಾರು ಕಷ್ಟದಲ್ಲಿದ್ದಾರೋ ಅವ್ರಿಗೆಲ್ಲ ಸಹಾಯ ಮಾಡ್ಕೊಂಡು ಬರ್ತಾಯಿದ್ರು. ನಾವು ನೋಡ್ತಾ ಹೋಗ್ತಾ ಇದ್ವಿ. ಅದಕ್ಕೆ ಫಸ್ಟ್ ಕೇಳೋದಕ್ಕೆ ಮುಜುಗರ ಆಯಿತು, ಹೆಂಗಪ್ಪ ಕೇಳೋದು, ಏನು ಮಾಡೋದು, ನನಗೆ ಇದಿಲ್ವಲ್ಲ ಅಂತ. ಆದರೂ ಕೂಡ ನನಗೆ ಒಂದು ಧೈರ್ಯ ಮಾಡಿ ಸಾರು, ನಾನು ಜಸ್ಟ್ ಒಂದು ಮಾತು ಕೇಳಿದೆ, ಸರ್ ಈ ಥರ ಮಗುಗಾಗಿತ್ತು, ಏನೋ ಸ್ವಲ್ಪ ಫೈನಾನ್ಷಿಯಲಿ ತುಂಬ ಕಷ್ಟದಲ್ಲಿದ್ದೀನಿ, ಒಂದು ಡಿವೈಸ್ ಬೇಕು ಸರ್ ಮಗುಗೆ ಹಾಕೋದಕ್ಕೆ, ಅವ್ನ ಕಿವಿ ಕೇಳಿಸುತ್ತೆ, ಅವ್ನ ಜೀವನ ಚೆನ್ನಾಗಿರುತ್ತೆ ಅಂತ ಅಂದ್ಕೊಳ್ತಾ ಇದ್ವಿ, ಡಾಕ್ಟರ್ಸ್ ಎಲ್ಲ ಹೇಳಿದ್ದಾರೆ ಅಂತ ಕೇಳಿದ್ದಕ್ಕೆ ಸಾರು ಒಂದು ಮಾತಿಗೆ ಹೋಗ್ಬಿಟ್ಟು ಅವ್ರು ಇಮಿಡಿಯೇಟ್ಲಿ ಏನು ಬೇಕು ಹೇಳಪ್ಪ, ಎಷ್ಟಾಗತ್ತೆ ನಾನು ಕೊಡ್ತೀನಿ ಅಂತ ಮುಂದೆ ಬಂದು ಇಮಿಡಿಯೇಟ್ಲಿ ಅವ್ರಿಗೆ ಏನೇನು ರಿಪೋರ್ಟ್ಸ್ ಬಂದಿದೆ ಎಲ್ಲ ಚೆಕಪ್ ಮಾಡಿಸ್ಬಿಟ್ಟು ಅದೆಲ್ಲ ತಗೊಂಡು ನೋಡಿ ಇಮಿಡಿಯೇಟ್ಲಿ RL Jalappa ಅವ್ರ ಡಾಕ್ಟರ್ಸ್ಗೆ ಫೋನ್ ಮಾಡಿ, ಸರ್ ನನ್ನಿಂದ ಸಹಾಯ ಮಗುಗಿರುತ್ತೆ, ನೀವು ತಗೊಳ್ಳಿ ಸರ್, ಆ ಮಗು ಕೊಡಿಸಿ ಸರ್, ಡಿವೈಸ್ ಹಾಕಿ ಸರ್ ಕಿವಿಗೆ, ಆ ಮಗು ಓದ್ಕೊಳ್ಳಿ, ಅವನ ಜೀವನ ಮುಂದೆ ಬರಲಿ ಅಂತ ಹಾಕಿದ್ದು ಕೊಟ್ಟು ಹಾಕಿದ್ದಾರೆ. ಈಗ ಒಂದು ತಿಂಗಳಾಯಿತು ಕೊಡಿಸಿ, ಇವಾಗ ಹಾಕಿದ್ದಾರೆ. ಇವತ್ತು ಮನೆಗೆ ಬಂದು ಅವ್ರಿಗೊಂದು ಕಿರು ಸನ್ಮಾನ ಮಾಡಿ ಅವರೊಂದು ಆಶೀರ್ವಾದ ಪಡ್ಕೊತಾ ಇದ್ದೀವಿ. ತುಂಬ ಧನ್ಯವಾದಗಳು ಮುನೇಶ್ ಸರ್. ನಾವು ಯಾವತ್ತೂ ಮರೆಯಲ್ಲ ಸರ್ ನಿಮ್ಮ ಒಂದು ನಮ್ಗೆ ಕೊಟ್ಟಿರೋ ಸಹಾಯವನ್ನು ನಾವು ಯಾವತ್ತೂ ಮರೆಯಲ್ಲ ಅಂತ ನಾವು ಅವ್ರ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ. ನೋಡಿ, ನಮ್ಮ ಮಗು ಇವನು ವಿಶಾಲ್ ಸಾಯಿ ಅಂತ, ಅವನೀಗ ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ. ಸ್ಕೂಲಲ್ಲಿ ಕೂಡ ಟೀಚರ್ಸ್ ಹೇಳ್ತಿದ್ದಾರೆ ಈಗ ಚೆನ್ನಾಗಿದ್ದಾನೆ, ಒಳ್ಳೆ ಆಕ್ಟಿವ್ ಇದ್ದಾನೆ, ಅವನಷ್ಟಕ್ಕೆ ಅವನೇ ಬರೀತಾ ಇದ್ದಾನೆ ಅನ್ನೋದಕ್ಕೆ ಅದಕ್ಕೆಲ್ಲ ಕಾರಣ, ಮುಖ್ಯ ಕಾರಣ ನಮ್ಮ Munesh sir, Pragathi Charitable Trust ಅಧ್ಯಕ್ಷರಾದಂಥ ಅವ್ರ ಸೇವೆ ಎಷ್ಟಿದೆ ಅಂತ ನಾನು ಇನ್ನೂ ಸುಮಾರು ನೀವು ನೋಡ್ಬೋದು, ಎಷ್ಟೋ ಪೇಪರಲ್ಲಿ ಯೂಟ್ಯೂಬಲ್ಲಿ ಬಂದಿದೆ. ಸೊ ಇವತ್ತು ನಾವು ಖುಷಿಯಾಗಿದ್ದೀವಿ, ನಾವು ಫ್ಯಾಮಿಲಿ ಎಲ್ಲ ಅಂದ್ಬಿಟ್ಟು ಖುಷಿಯಾಗಿದ್ದೀವಿ ಅಂದರೆ ಅವರೇ ಕಾರಣ. ಅವ್ರಿಗೆ ತುಂಬ ಅನಂತ ಅನಂತ ಧನ್ಯವಾದಗಳು ಸರ್. ನಮ್ಮ ಫ್ಯಾಮಿಲಿ ಕಡೆಯಿಂದ ನಾವು ಯಾವತ್ತೂ ಇರ್ತೀವಿ ಸರ್.
Thank you. Yes, okay sir.
ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ.
ಆರು ಮಕ್ಕಳ. ನಮಸ್ತೆ ಸರ್, ಧನ್ಯವಾದಗಳು ಸರ್.
ಇದೊಂದು.
ಅಂದ್ರೆ ಸಾರ್ಕೆ ಕೊಡಿ ಅವ್ರಿಗೆ ಇದು ಮಾಡಿ. ಹಿಯರಿಂಗ್ ಡಿವೈಸ್ ಇದು, Hair loss hearing device.
ಹ್ಞೂ.